Hi friends, welcome to my channel Rekha daily vlogsಗೆ ನಿಮಗೆ ಸ್ವಾಗತ. ಹೇಗಿದ್ದೀರಾ ಎಲ್ಲರೂ? ನಾನು ಸಂಡೇ ವ್ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ. ಬೆಳಗ್ಗೆನೇ ನನ್ನ ಹುಡುಗಿ ಮೆಹಂದಿನ ಹಚ್ತಾ ಇದ್ದಾಳೆ ನನಗೆ ತಲೆಗೆ. ಇವತ್ತು ಫ್ರೀ ಇರ್ತಾಳಲ್ವ, ಸೊ ಅದಕ್ಕೆ ನೈಟೇ ಕಲಸಿ ಇಟ್ಟಿದ್ಲು. ನಾನು ಒಂದು ಸಲ ನೆಕ್ಸ್ಟ್ ಟೈಮ್ ಮತ್ತೆ ತೋರಿಸ್ತೀನಿ ಹೆಂಗೆ ಕಲಸೋದಂತ. ನೆಕ್ಸ್ಟ್ ಕುಕ್ಕಿಂಗಿಗೆ ಬಂದುಬಿಟ್ವಿ. ಸಂಡೇ ಅಂದರೆ ಅವಳ್ದೇ ಸ್ಪೆಷಲ್ ಅಡುಗೆ ಅವಳೇ ಮಾಡ್ತಾಯಿದ್ದಾಳೆ. ಸೊ ನಾನು ಎಕ್ಸ್ಪ್ಲೈನ್ ಮಾಡ್ತಾ ಹೋಗ್ತೀನಿ. ಅಲ್ಲೊಂದು ಪಾತ್ರೆ ಇಟ್ಕೊಂಡಿದ್ದಾಳೆ, ಸ್ವಲ್ಪ ಎಣ್ಣೆ ಹಾಕ್ಕೊಂಡ್ಲು. ಅದಕ್ಕಿವಾಗ ಅರಿಶಿನ ಈರುಳ್ಳಿ ಹಾಕ್ತಾಯಿದ್ದಾಳೆ ರುಬ್ಕೊಂಡಿರೋದು. ಚಿಕನ್ ಸಾಂಬಾರು ಮಾಡ್ತಾಯಿದ್ದಾಳೆ. ಚಿಕನ್ ಸಾಂಬಾರು ಮತ್ತು ಚಿಕನ್ ಸುಕ್ಕ ಅಂತ ಸ್ಪೆಷಲ್. ನಾನು ಎರಡನ್ನೂ ಇವತ್ತು ತೋರಿಸ್ತೀನಿ ಇವಾಗ. ಅದನ್ನು ಸ್ವಲ್ಪ ರಾ ಸ್ಮೆಲ್ ಹೋಗೋವರೆಗೂ ಫ್ರೈ ಮಾಡ್ಕೊಬೇಕು. ನಂತರ ಮೆಂತ್ಯ ಸೊಪ್ಪು ಹಾಕ್ಕೊಂಡಿರೋದು ಚಿಕ್ಕದಾಗಿ ಚೆನ್ನಾಗಿ ವಾಶ್ ಮಾಡಿಬಿಟ್ಟು ಚಿಕ್ಕದಾಗಿ ಕಟ್ ಮಾಡಿ ಹಾಕ್ಕೊಂಡಿದ್ದಾಳೆ. ಅದು ಸ್ವಲ್ಪ ಫ್ರೈ ಆದಮೇಲೆ ಚಿಕನನ್ನು ಚೆನ್ನಾಗಿ ತೊಳೆದಿಟ್ಕೊಂಡಿರ್ಬೇಕು, ಅದನ್ನು ಹಾಕಿದ್ದಾಳೆ. ಇದನ್ನು ಸ್ವಲ್ಪ ಇವಾಗ ಫ್ರೈ ಮಾಡ್ಕೊಳ್ಬೇಕು ಚೆನ್ನಾಗೆ. ಅದು ಅಷ್ಟೇ ರಾ ಸ್ಮೆಲ್ಲೆಲ್ಲ ಹೋಗಬೇಕು, ಆ ಥರ ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕು. ಮೆಂತ್ಯ ಸೊಪ್ಪು ಸ್ವಲ್ಪ ಎಕ್ಸ್ಟ್ರಾ ಟೇಸ್ಟನ್ನ ಕೊಡುತ್ತೆ ಅನ್ನೋದಕ್ಕೋಸ್ಕರ ಹಾಕ್ಕೊಂಡಿರೋದು. ಇದನ್ನು ಸ್ವಲ್ಪ ಇವಾಗ ಪ್ಲೇಟ್ ಮುಚ್ಚಿ ಸ್ವಲ್ಪ ಹೊತ್ತು ಬಿಡಬೇಕು. ನೆಕ್ಸ್ಟು ಖಾರದ ಪುಡಿ, ಧನಿಯಾ ಪುಡಿ ಹಾಕ್ಕೊಂಡು ಅದನ್ನು ಸ್ವಲ್ಪ ಫ್ರೈ ಮಾಡ್ಕೋಬೇಕು. ಇಲ್ಲಿ ಉಪ್ಪನ್ನು ಇವಾಗಲೇ ಹಾಕ್ಕೊಂಬಿಟ್ರೆ ಸ್ವಲ್ಪ ಚಿಕನಿಗೆಲ್ಲ ಚೆನ್ನಾಗಿ ಉಪ್ಪು ಹಿಡಿಯುತ್ತೆ ಅನ್ನೋದಕ್ಕೋಸ್ಕರ ಸ್ಟಾರ್ಟಿಂಗಿಗೆ ಇದನ್ನು ಉಪ್ಪು ಹಾಕ್ಕೊಂಬಿಟ್ಟು ಸ್ವಲ್ಪ ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕು.
ತೆಂಗಿನಕಾಯಿ, ಬೆಳ್ಳುಳ್ಳಿ, ಶುಂಠಿ, ಚಕ್ಕೆ, ಲವಂಗ, ಮೆಣಸು, ಕಡಲೆಪಪ್ಪು, ಟೊಮೊಟೊ, ಕೊತ್ತಂಬರಿ ಸೊಪ್ಪು.
ನೋಡಿದ್ರಲ್ಲ, ಮಸಾಲೆಗೆ ಏನೇನು ರುಬ್ಕೊಳ್ಳೋದು ಅಂತ ಅವಳೇ ಹೇಳಿದ್ದಾಳೆ, ಅದನ್ನು ರುಬ್ಕೊಂಡಿರಬೇಕು. ನೆಕ್ಸ್ಟು ಇದು ಫ್ರೈ ಆಗಿರೋದಕ್ಕೆ ಅದನ್ನು ಹಾಕ್ಕೊಂಡು ನಮಗೆ ಯಾವ ಹದದಲ್ಲಿ ಎಷ್ಟಕ್ಕೆ ನೀರು ಬೇಕು ಅಂತ ನೋಡಿಕೊಂಡು ಹಾಕ್ಕೊಳ್ಳೋದು. ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು ಮಸಾಲೆ ಹಾಕ್ಕೊಂಡ್ಮೇಲೂ. ಚೆನ್ನಾಗಿ ಕಲರ್ಫುಲ್ಲಾಗಿ ಕಾಣಿಸ್ತಾ ಇದೆ ಅಲ್ವಾ? ಅವಳಿಗೆ ಈ ಥರ ಎಲ್ಲ ಅಡುಗೆ ಮಾಡೋದು ಅಂದರೆ ಖುಷಿನೇ, ತುಂಬ ಇಷ್ಟಪಟ್ಟು ಮಾಡ್ತಾಳೆ. ಈ ಹದದಲ್ಲಿ ನೀರೆಲ್ಲ ಹಾಕ್ಕೊಂಡ್ಬಿಟ್ಟು ಸ್ವಲ್ಪ ರೆಡಿ ಮಾಡ್ಕೊಂಡಿದ್ದಾಳೆ. ಸೊ ಇದಕ್ಕೆ ಲಿಡ್ ಕ್ಲೋಸ್ ಮಾಡಿ ಕುದಿಸ್ಕೊಂಬಿಟ್ರೆ ಸಾಂಬಾರು ರೆಡಿ ಆಗುತ್ತೆ.
ಚೆನ್ನಾಗಿದೆ. ಇದಕ್ಕೆ ಮುದ್ದೆ, ರೈಸು, ಚಪಾತಿಗೂ ಸಹ ಬಳಸ್ಕೊಳ್ಬೋದು. ಇವಾಗ ಚಿಕನ್ ಸುಕ್ಕ ಮಾಡೋಕ್ಕೆ ರೆಡಿ ಮಾಡ್ಕೊಳ್ತಾ ಇದ್ದಾಳೆ. ಇಲ್ಲಿ ಚಿಕನ್ಗೆ ಸ್ವಲ್ಪ ಉಪ್ಪು, ಇದು ಶುಂಠಿ ಬೆಳ್ಳುಳ್ಳಿ ಚೆಚ್ಚಿಟ್ಕೊಂಡಿರೋದು ಅದನ್ನು ಹಾಕಿದ್ದಾಳೆ. ನೆಕ್ಸ್ಟ್ ಅರಿಶಿನ ಸ್ವಲ್ಪ ಮ್ಯಾರಿನೇಟ್ ಮಾಡಿಡಬೇಕು. ಸೊ ಅದಕ್ಕೆ ಇದಕ್ಕೆ ಹಾಕಿ ಕಲಿಸ್ಕೊಳ್ತಾ ಇರೋದು. ಖಾರದ ಪುಡಿ, ಧನಿಯಾ ಪುಡಿ, ಸ್ವಲ್ಪ ಗರಂ ಮಸಾಲ ಹಾಕ್ಕೊಳ್ಬೇಕು. ಸೊ ಇದಕ್ಕೆ ಇವಾಗ ಆನಿಯನ್ನ ಫ್ರೈ ಮಾಡಿ ಇಟ್ಕೊಂಡಿದ್ಲು, ಈರುಳ್ಳಿನ ಫ್ರೈ ಮಾಡಿ ಚೆನ್ನಾಗಿ ಇಟ್ಕೊಂಡಿದ್ಲು, ಅದನ್ನು ಹಾಕ್ಕೊತಿರೋದು. ಇದು ಒಳ್ಳೆ ಟೇಸ್ಟನ್ನು ಕೊಡುತ್ತೆ ಚಿಕನ್ ಸುಕ್ಕಾಗೆ. ಸೊ ಅದನ್ನು ಹಾಕಿದ್ದಾಳೆ. ಕರಿಬೇವು ಇಷ್ಟನ್ನು ಹಾಕ್ಕೊಂಬಿಟ್ಟು ಒಂದು ಒಳ್ಳೆ ಮಿಕ್ಸ್ ಮಾಡ್ಕೊಳ್ಬೇಕು. ಕ್ಲೀನಾಗಿ ಮಿಕ್ಸ್ ಮಾಡ್ಕೊಂಡ ನಂತರ ಇದು ಸ್ಪೂನಲ್ಲಿ ಮಿಕ್ಸ್ ಮಾಡ್ತಾಯಿದ್ದಾಳೆ. ಅವಳಿಗೆ ಕೈ ಹಾಕಿ ಕಲಸೋದಕ್ಕೆ ಭಯ, ಖಾರ ಆಗಿಬಿಡುತ್ತೆ ಕೈ ಅಂತ. ಸೊ ನಾ ಹೇಳಿದೆ ಏನಾಗಲ್ಲ ಅಂತ, ಆಮೇಲೆ ಕೈಯಲ್ಲಿ ಕಲಿಸ್ತಾ ಇದ್ದಾಳೆ. ಕೈಯಲ್ಲಾದರೆ ಕ್ಲೀನಾಗಿ ಅದು ಮಿಕ್ಸ್ ಆಗುತ್ತೆ. ಸೊ ಎಲ್ಲದಕ್ಕೂ ಉಪ್ಪು ಖಾರ ಎಲ್ಲ ಚೆನ್ನಾಗಿ ಹಿಡಿಯುತ್ತೆ. ಸೊ ಇದಕ್ಕೊಂದು ಪ್ಲೇಟ್ ಕವರ್ ಮಾಡಿಬಿಟ್ಟು ಸ್ವಲ್ಪ ಹೊತ್ತು ಇಟ್ಬಿಡೋದು, ಒಂದು ಹಾಫ್ ಆನ್ ಅವರ್ ಇಟ್ಟರೆ ಚೆನ್ನಾಗಿ ಇದಾಗುತ್ತೆ. ನೆಕ್ಸ್ಟು ಈರುಳ್ಳಿ ಫ್ರೈ ಮಾಡ್ಕೊಂಡಿದ್ದ ಬ ಕಡೆಗೆ ಒಂದು ಸ್ವಲ್ಪ ಎಣ್ಣೆ ಹಾಕ್ಕೊಂಡಿದ್ದಾಳೆ. ಇದಕ್ಕೆ ಸ್ವಲ್ಪ ಎಣ್ಣೆ ಜಾಸ್ತಿನೇ ಹಾಕಬೇಕು, ಅದು ನೀರು ಬಳಸೋಂಗಿಲ್ಲ ಇದಕ್ಕೆ. ಸೊ ಅದಕ್ಕೆ ಅದರಲ್ಲೇ ಫ್ರೈ ಆಗಬೇಕು ಅನ್ನೋದಕ್ಕೋಸ್ಕರ ಸ್ವಲ್ಪ ಎಣ್ಣೆ ಜಾಸ್ತಿ ಹಾಕ್ಕೊಂಡಿದ್ದಾಳೆ. ಇದನ್ನು ಹಾಕ್ಬಿಟ್ಟು ಒಂದೊಳ್ಳೆ ಮಿಕ್ಸ್ ಮಾಡ್ಕೊಳ್ಳೋದು. ಚೆನ್ನಾಗಿ ಕಲರ್ಫುಲ್ಲಾಗಿ ಕಾಣಿಸ್ತಾ ಇದೆ. ಸಂಡೇ ಅಂದರೆ ಆಲ್ಮೋಸ್ಟ್ ಅವಳ ಮನೇಲಿರುವಾಗ ನನಗೆ ಕಿಚನ್ ಡ್ಯೂಟಿ ಅಷ್ಟಿರಲ್ಲ. ಏನಾದರೂ ಇಂಪಾರ್ಟೆನ್ಸ್ ಇದ್ದರೆ ನನ್ನ ಕರೀತಾಳೆ ಅಷ್ಟೇ, ಇಲ್ಲ ಅವಳೇ ಮಾಡ್ಕೊಳ್ತಾ ಇರ್ತಾಳೆ. ಅವತ್ತು ಕಿಚನಿಗೆ ನನಗೆ ರೆಸ್ಟ್ ಇರುತ್ತೆ. ಸೊ ಡೈಲಿನೂ ಅಷ್ಟೇ, ಮಾರ್ನಿಂಗ್ ನಾನು ಮಾಡಿದ್ರೆ ಈವ್ನಿಂಗ್ ಅವಳು ಏನಾದರೂ ಮಾಡ್ತಾಯಿರ್ತಾಳೆ. ಆ ಥರ ಅವಳಿಗೆ ಇಷ್ಟನೇ ಕುಕ್ಕಿಂಗು. ನೋಡಿ ಚೆನ್ನಾಗಿ ಫ್ರೈ ಆಗಿದೆ ಇದು, ಅದೆಲ್ಲ ಫ್ರೈ ಆಗಿದೆ. ಇಷ್ಟು ಮಾಡಿಕೊಂಡ್ರೆ ಇದು ಕಂಪ್ಲೀಟ್ ಆಗುತ್ತೆ. ಇದಕ್ಕೆ ಲಾಸ್ಟಲ್ಲಿ ಸ್ವಲ್ಪ ಲೆಮನ್ ಜ್ಯೂಸ್ ಹಾಕ್ಕೊಂಬಿಟ್ರೆ ಸ್ವಲ್ಪ ಸಾಕು. ಅದಕ್ಕೇನು ಟೊಮೆಟೊ ಏನೂ ಹಾಕಿರಲ್ಲ. ಸೊ ಇದನ್ನು ಸ್ವಲ್ಪ ಹಾಕ್ಕೊಂಡ್ರೆ ಅದಿನ್ನೂ ಚೆನ್ನಾಗಿ ಟೇಸ್ಟ್ ಕೊಡುತ್ತೆ ಅಂತ.
ಸೊ ಇಲ್ಲಿ ಕಂಪ್ಲೀಟ್ ಆಗಿದೆ. ಮುದ್ದೆನೂ ಮಾಡಿಬಿಟ್ಟು ಊಟಕ್ಕೂ ಕೊಟ್ಬಿಡ್ತಾ ಇದ್ದಾಳೆ. ಎಲ್ಲರದು ಊಟ ಮಾಡ್ಕೊಳ್ತಾರೆ. ನಮ್ಮ ಮನೆಯಲ್ಲಿ ಕೆಲವರು ನಾನ್ ವೆಜ್ಗೆ ಇಲ್ಲ, ನಾನ್ ವೆಜ್ ತಿನ್ನಲ್ಲ. ಸೊ ಅದಕ್ಕೊಂದು ರಸಮ್ ಮಾಡೋಣ ಅಂತ ನಾನು ಇವಾಗ ಅದನ್ನು ನಾನು ಮಾಡಿ ತೋರಿಸ್ತೀನಿ. ಇದು ಕಂಪ್ಲೀಟ್ ಆಯಿತು, ಸಾಂಬಾರು ಇದು ಎಲ್ಲ ಅದನ್ನು ಕೊಟ್ಬಿಡ್ತಾ ಇದ್ದಾರೆ ಊಟಕ್ಕೆ ಅವರಿಗೆ, ಮನೆಯವ್ರಿಗೆ. ಸೊ ಇಲ್ಲಿ ನಾನು ರಸಮ್ ಮಾಡ್ಕೊಳ್ತಾ ಇದ್ದೀನಿ. ಇದಕ್ಕೆ ನಾನು ಟೊಮೊಟೊನು ಹುಣಸೆಹಣ್ಣು ಸ್ವಲ್ಪ ನೀರಲ್ಲಿ, ಬಿಸಿ ನೀರಲ್ಲಿ ಬೇಯಿಸ್ಕೊಬಿಟ್ಟು ಅದನ್ನು ರಸ ತೆಗೆದಿಟ್ಕೊಂಡಿದ್ದೀನಿ. ಕರಿಬೇವು, ಒಣಮೆಣ್ಸಿನ್ಕಾಯಿ, ಬೆಳ್ಳುಳ್ಳಿ, ಕೊತ್ತಂಬರಿ, ಉಪ್ಪು ಇದೆಲ್ಲ ರೆಡಿ ಇಟ್ಕೊಂಡಿದ್ದೀನಿ. ಇದು ಮೆಣಸು ಜೀರಿಗೆನ ಸ್ವಲ್ಪ ಚೆಚ್ಬಿಟ್ಟು ಪುಡಿ ಮಾಡಿ ಇಟ್ಕೊಂಡಿದ್ದೀನಿ. ಸೊ ಪಾತ್ರೆಗೊಂದು ಎಣ್ಣೆ ಹಾಕ್ಕೊಂಡೆ. ಸ್ವಲ್ಪನೇ ಸಾಕು ಎಣ್ಣೆ, ಇದಕ್ಕೆ ಜಾಸ್ತಿ ಏನು ಬೇಕಾಗಲ್ಲ. ರಸಮ್ ಆಗಿರೋದ್ರಿಂದ ಅದು ಕುಡಿಯೋಕ್ಕೂ ಚೆನ್ನಾಗೆ. ಸಾಸಿವೆ ಹಾಕ್ಕೊಳ್ತಾ ಇದ್ದೀನಿ. ಈ ಚಳಿ ವೆದರಿಗೆ ತುಂಬ ಚೆನ್ನಾಗಿರುತ್ತೆ. ನಾನು ಮಾಡ್ತಾಯಿರೋದು ರಸಮ್ ಬಂದು ನಮ್ಮಮ್ಮ ಮಾಡ್ತಾಯಿರೋ ಸ್ಟೈಲಲ್ಲೇ. ಇವಾಗ ತುಂಬ ಥರ ಮಾಡ್ಬೋದು ರಸಮ್ನ, ಬಟ್ ನನಗೆ ಎಲ್ಲ ಥರ ನಾನು ಮಾಡ್ತೀನಿ, ಟ್ರೈ ಮಾಡ್ತೀನಿ ಹೊಸದಾಗಿ. ಬಟ್ ಇದು ನನಗೆ ಯಾವಾಗಲೂ ನೆನಪು ಬಂದಾಗ ಅಮ್ಮ ಮಾಡ್ತಾ ಇದ್ದಿದ್ದು ರಸಮೇ ನಂಗೆ ತುಂಬ ಇಷ್ಟ ಆಗುತ್ತೆ. ಸೊ ಅದೇ ಥರ ಇವಾಗಲೂ ಮಾಡ್ತಾಯಿದ್ದೀನಿ. ಇದು ಫ್ರೈ ಆಗಬೇಕು ಚೆನ್ನಾಗೆ. ಅಷ್ಟರಲ್ಲಿ ಒಂದು ಮಾತು ಹೇಳ್ತೀನಿ ಫ್ರೆಂಡ್ಸ್, ನಾನೊಂದು ನುಡಿಮುತ್ತನ್ನ ಓದಿದೆ. ಯಾರೊಬ್ಬರಿಗೂ ನಿನ್ನಿಂದ ಏನನ್ನೂ ಸಾಧಿಸಲು ಸಾಧ್ಯವಿಲ್ಲ ಅಂತ ಹೇಳಬಾರ್ದು. ಯಾಕಂದರೆ ಮನುಷ್ಯನ ವ್ಯಕ್ತಿತ್ವ ಮತ್ತು ಸಾಮರ್ಥ್ಯ ಒಂದು ಸೆಕೆಂಡಲ್ಲಿ ಬದಲಾಗ್ಬೋದು ಅಂತ. ನನಗೂ ನಾನು ನಂಬ್ತೀನಿ ತುಂಬ ಇದನ್ನು. ಇದು ಇವಾಗ ಚೆನ್ನಾಗಿ ಫ್ರೈ ಆಗ್ತಾಯಿದೆ. ಇದು ಫ್ರೈ ಆಗಬೇಕು ಅದು, ಏಕೆಂದರೆ ಸ್ವಲ್ಪ ಬೆಳ್ಳುಳ್ಳಿ ಎಲ್ಲ ಚೆನ್ನಾಗಿ ಫ್ರೈ ಆದರೆ ಅದು ಸಾಂಬಾರಲ್ಲಿ ಮಧ್ಯ ಮಧ್ಯ ಬಾಯಿಗೆ ಸಿಕ್ಕಿದ್ರೆ ತುಂಬ ಚೆನ್ನಾಗಿ ಅನಿಸ್ತಾ ಇರುತ್ತೆ. ಕೆಲವ್ರಿಗೆ ಬೆಳ್ಳುಳ್ಳಿ ಟೇಸ್ಟ್ ಇಷ್ಟ ಆಗಲ್ಲ, ಅವರು ಏನು ರಸಮಿಗೆ ಬೆಳ್ಳುಳ್ಳಿ ಬೇಕು, ಬಟ್ ಇಷ್ಟ ಇಲ್ದಿರೋರು ಅದನ್ನು ಸ್ಕಿಪ್ ಮಾಡ್ಕೊಬೋದು. ಇಲ್ಲಿ ನಾನು ಅದು ರಸ ತೆಗೆದಿಟ್ಕೊಂಡಿದ್ನಲ್ಲ ಟೊಮೆಟೊ ಹುಣಸೆಹಣ್ಣಿಂದು, ಅದನ್ನು ಹಾಕ್ಕೊಂಡಿದ್ದೀನಿ. ನಾನು ಬೇಯಿಸ್ಬಿಟ್ಟು ಆಮೇಲೆ ರಸನ ತೆಗ್ಕೊಳ್ತೀನಿ. ಅದೊಂಥರ ಇನ್ನೊಂದು ಡಿಫ್ರೆಂಟ್ ಟೇಸ್ಟ್ ಕೊಡುತ್ತೆ. ಹಸಿದೇ ತೆಗೆದಿಟ್ಕೊಳ್ತಾರೆ, ಅದು ಬೇರೆ ಟೇಸ್ಟ್ ಕೊಡುತ್ತೆ. ಸೊ ಎರಡೂ ಓಕೆ, ಬಟ್ ಇದು ನಮಗೆ ತುಂಬ ಇಷ್ಟ ಆಗುತ್ತೆ. ಈ ಹದದಲ್ಲಿ ನೀರು ನಮಗೆ ಎಷ್ಟು ಬೇಕೋ ಅದನ್ನು ನೋಡಿಕೊಂಡು ಹಾಕ್ಕೊಂಡ್ರೆ ಆಯಿತು.
ಇದಕ್ಕೆ ನಾನಿವಾಗ ಕೊತ್ತಂಬರಿ ಸೊಪ್ಪು ಮತ್ತು ಪೌಡ್ರನ್ನು ಇವಾಗ ಲಾಸ್ಟಲ್ಲೇ ಹಾಕ್ಕೊಳ್ತೀನಿ. ಉಪ್ಪನ್ನು ಹಾಕ್ಕೊಳ್ತಾ ಇದ್ದೀನಿ. ಇದು ಕೆಲವರು ಏನು ಕೊತ್ತಂಬರಿ ಸೊಪ್ಪು ಮತ್ತು ಆ ಪೌಡ್ರೆಲ್ಲ ಮಾಡಿಟ್ಕೊಂಡಿರ್ತೀವಲ್ಲ, ಅದನ್ನೆಲ್ಲ ಫಸ್ಟೇ ಹಾಕ್ಕೊಂಡು ಬಿಡ್ತಾರೆ. ಸೊ ನನಗೆ ಹಂಗಿಷ್ಟ ಇಲ್ಲ, ಒಗ್ಗರಣೆಲೇ ಹಾಕ್ಕೊಳ್ತಾರೆ ಕೆಲವರು. ನಾನು ಲಾಸ್ಟಲ್ಲೇ ಹಾಕೋದು, ಅದು ಫ್ಲೇವರ್ ಅವಾಗ ತುಂಬ ಚೆನ್ನಾಗಿ ಬರುತ್ತೆ. ಸೊ ಇದನ್ನಿಷ್ಟು ಹಾಕ್ಬಿಟ್ಟು ಕುದಿಸ್ಕೊಂಬಿಟ್ರೆ ರಸಮ್ ರೆಡಿ. ಇನ್ನು ಇದಕ್ಕೆ ಸೈಡ್ ಸಿಗಬೇಕು ಅಂತ ನನ್ನ ಮಗನ ಆಟ, ಆಲೂಗೆಡ್ಡೆ ಫ್ರೈ ಮಾಡು ಅಂತ ತುಂಬ ತಲೆ ತಿಂತಾಯಿದ್ದ. ಸೊ ಇದನ್ನು ನಾನು ನಿನಗಿಷ್ಟ ಅಲ್ವಾ, ನಿನಗೆ ಹೇಳ್ಕೊಡ್ತೀನಿ, ನೀನೇ ಮಾಡು ಅಂತ ಹೇಳಿದೆ. ಸೊ ಅವನು ಹೇಳಿಸ್ಕೊಂಡು ಆಲೂಗೆಡ್ಡೆ ಫ್ರೈ ಮಾಡೋಕ್ಕೆ ನಿಂತ್ಕೊಂಡಿದ್ದಾನೆ, ಮಾಡ್ತಾಯಿದ್ದಾನೆ ಕೂಡ. ಬಟ್ ನಾನು ಅದನ್ನು ನೆಕ್ಸ್ಟ್ ಟೈಮ್ ನಾನು ಹೆಂಗೆ ಮಾಡೋದು ಅಂತ ನಿಮ್ಗೊಂದ್ಸಲ ತೋರಿಸ್ತೀನಿ. ಅದು ಮುಗೀತು. ಇಷ್ಟಕ್ಕೆ ಎಲ್ಲ ಮುಗಿಸ್ಕೊಂಡು ಇಲ್ಲಿಗೆ ನಾನು ವ್ಲಾಗ್ನ ಎಂಡ್ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ಮತ್ತೆ ವಿಡಿಯೋದಲ್ಲಿ ಸಿಗ್ತೀನಿ. ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.